ಈಗ 2000 ರೂಪಾಯಿಂದ ಮಕ್ಳ ಫೀಸ್ ಆಗ್ಬೋದು. ಆಮೇಲೆ ಇನ್ನೊಂದು ಏನಂದ್ರೆ ರೇಷನ್ ಕೊಡ್ತಿರ್ತಾರಲ್ಲ, ಬರೀ 5 ಕೆಜಿ ಅಕ್ಕಿ ಕೊಡ್ತಾರೆ. ಅದ್ರ ಜೊತೆಗೂ ಮತ್ತೆ ದುಡ್ಡು ಕೊಡಾಕತ್ತಾರಲ್ಲ. ಬರೀ ಮೊದ್ಲು ಏನು ಮಾಡ್ತಿದ್ರು, ಬರೀ ಅಕ್ಕಿ ಅಷ್ಟೇ ಕೊಡ್ತಿದ್ರು, ಅನ್ನ ಅಷ್ಟೇ ತಿನ್ಬೇಕಾಗ್ತಿತ್ತು. ಅದನ್ನೊಂದು ಒಬ್ಬೊಬ್ರ ಮನೆಯೊಳಗೆ ಸಾಕಷ್ಟು ಬಡತನ, ಬರೀ ಅನ್ನ ಚಟ್ನಿ ತಿನ್ನುವಂಥ ಪರಿಸ್ಥಿತಿ ಇರ್ತಿತ್ತು. ಇವಾಗ ಏನು ಮಾಡ್ಯಾರ, ದುಡ್ಡನ್ನು ಕೊಡ್ತಾರಲ್ಲ, ಅದ್ರ ಜೊತೆಗೇನೆ ಬೇಳೆ, ತರಕಾರಿ, ಎಣ್ಣೆ ಇಂಥವೆಲ್ಲ ತೊಗೊಂಡು ಬಂದು ಅನ್ನದ ಜೊತೆ ಏನು ತಿನ್ನಬೇಕು, ಜಸ್ಟ್ ಅನ್ನದ ಜೊತೆ ಏನು ತಿನ್ನಬೇಕು ಅನ್ನೋಕೆ ಅದು ಒಂದು ಉದಾಹರಣೆ ರೀ ಸರ್. ಯಾಕಂದ್ರೆ ರೀ ಈಗ ಮೊದ್ಲು ದುಡ್ಡು ಎಲ್ಲಿಂದ ತೊಗೊಂಬರ್ಬೇಕಪ್ಪ, ಬರೀ ಅಕ್ಕಿ ಒಂದು ಕೊಡ್ತಾರ, ಅಕ್ಕಿ ಒಂದು ತಿಂದ್ಬಿಟ್ರೆ ಮುಗಿದು ಹೋಯ್ತಾ? ಅಕ್ಕಿ ಅನ್ನದ ಜೊತೆ ಏನು ಬೇಡ, ಅನ್ನದ ಜೊತೆಗೆ ಬೇಕಲ್ವ ಸರ? ಸಾಂಬಾರು ಬೇಕು, ಇಲ್ಲ ಬೇಳೆ ಬೇಕು, ಏನಾದರೂ ಒಂದು ಬೇಕಲ್ವ? ಅದಕ್ಕೋಸ್ಕರ ಈಗ ಸಿದ್ದರಾಮಯ್ಯ ಸರ್ಕಾರದಿಂದ ನಮ್ಗೆ ಅನ್ನದ ಜೊತೆ ಉಣ್ಣಕ್ಕೆ ಸಾಂಬಾರನ್ನು ರೆಡಿಯಾಗಿ ಮಾಡ್ಕೊರಿ ಅಂತ ದುಡ್ಡನ್ನು ಕೊಡ್ತಾ ಇದ್ದಾರೆ. 2000 ರೂಪಾಯಿ ಏನು ಕೊಡ್ತಾ ಇದ್ದಾರಲ್ಲ, ಆ 2000 ರೂಪಾಯಿಂದ ಮಕ್ಕಳು ಫೀಸ್ ಆಗ್ಬೋದು, ಮನಿದು ಏನರ ಒಂದು ಸ್ವಲ್ಪ ಕೆಲಸ ಇತ್ತಂದ್ರೆ ಮಾಡ್ಕೋಬೋದು. ಮತ್ತು ಬೇರೆ ಬಡವ್ರು ಬಡವ್ರಿಗೆ 2-2 ಸಾವಿರ ರೂಪಾಯಿ ಹೋದರೆ ಸ್ವಲ್ಪ ಶ್ರೀಮಂತ್ರು ಏನು ಮಾಡಕತ್ತಾರ ಅಂದ್ರೆ ಬಡವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡತ್ತಾರ. ತಗೋರಿ ಹಿಂಗೆ 2000 ರೂಪಾಯಿ ಏನೋ ಬಂದೈತಿ, ಶ್ರೀಮಂತ ಹೆಣ್ಮಕ್ಳು ಇದ್ದವರು ಅವರು ಬಡವರಿಗೆ ಹೆಲ್ಪ್ ಮಾಡಕತ್ತಿದ್ದಾರೆ. ಅದಕ್ಕೆ ಕೇಂದ್ರ ಸರ್ಕಾರದಿಂದ ಈಗ ರಾಜ್ಯ ಸರ್ಕಾರದಿಂದ ಒಂದು 2000 ರೂಪಾಯಿ ಮತ್ತು ಕರೆಂಟ್ ಬಿಲ್ ಫ್ರೀಯಾಗಿ, ಬಸ್ ಫ್ರೀಯಾಗಿ, ಬಡವ್ರ ಹೆಣ್ಮಕ್ಳಿಗೂ ಯಾರಿಗೂ ದೊಡ್ಡ ದೊಡ್ಡ ದೇವಸ್ಥಾನ ನೋಡುವಂಥದ್ದು ಅವಕಾಶ ಇರ್ತಿರ್ಲಿಲ್ಲ ಮೊದಲು. ಹೆಂಗಪ್ಪ ಇಷ್ಟಕ್ಕೊಂದ ಖರ್ಚು ಮಾಡಿ ನಾವು ಹೊರಗಡೆ ಹೋಗ್ಬೇಕು, ಎಲ್ಲಿಂದ ತೊಗೊಂಡು ಬರ್ಬೇಕಪ್ಪ ಅಂತೇಳಿ ಅನ್ನೋದಿತ್ತು. ಅದು ಏನಾಗೈತಿ ಅಂತಂದ್ರೆ ಈ 2000 ರೂಪಾಯಿ ತೊಗೊಂಡು ಹೆಣ್ಮಕ್ಳು ಏನು ಮಾಡ್ತಾರೆ, ಬಸ್ ಫ್ರೀ ಅದಾವಲ್ಲ ಅಲ್ಲಿ ಹೋಗಿಂದ ದೇವಸ್ಥಾನಕ್ಕೆ ಏನೋ ಒಂದು ಖರ್ಚು ಇರುತ್ತೆ, ಒಂದು 10 ರೂಪಾಯಿ 20 ರೂಪಾಯಿ ಉಂಡಿಗೆ ಹಾಕ್ಬೇಕು. ನಾವು ತಿಂತಾ ಇರೋ ಅನ್ನ ಅಲ್ಲೇ ಪ್ರಸಾದ ಕೊಡ್ತಾ ಇರ್ತಾರಲ್ಲ, ಅದಕ್ಕೊಂದು 10-20 ರೂಪಾಯಿ ಉಂಡಿಗೆ ಹಾಕ್ಬೇಕು. ಅಲ್ಲಿ ಹೋಗಿಂದ ಒಂದು ಏನೋ ಖರ್ಚು ಇರ್ತೈತಿ. ಆ 2000 ರೂಪಾಯಿ ತೊಗೊಂಡು ಎಲ್ಲ ಇಡೀ ಜಗತ್ತನ್ನೇ ನೋಡ್ಕೊಂಡ್ ಬರ್ತಾ ಇದ್ದಾರೆ ಹೆಣ್ಮಕ್ಳು. ನಮ್ಮ ಹೆಣ್ಮಕ್ಳು ಎಲ್ಲ ಬಡ ಹೆಣ್ಮಕ್ಳು ಸಹ ನಾವು ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತೇಳಿ ಹೇಳ್ತಾರಲ್ಲ, ಭಾಳ ಖುಷಿ ಆಗತ್ತೈತಿ ಸರ್. ರಾಜ್ಯ ಸರ್ಕಾರದಿಂದ ಏನು ಕೇಂದ್ರ ಸರ್ಕಾರದವರು ಸಹ 1 ಲಕ್ಷ ರೂಪಾಯಿನ ಇದನ್ನ ಕೊಡ್ತೀವಿ ಅಂತ ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ ಅಂತ ಹೇಳಿದ್ದಾರಲ್ಲ, ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರಲ್ಲ, ಆ 1 ಲಕ್ಷ ರೂಪಾಯಿಂದ ಇನ್ನು ಹೆಣ್ಮಕ್ಳು ಏನು ಮನಿನೂ ಕಟ್ಕೋಬೋದು, ಹುಡುಗರು ಸಾಲಿ ಫೀಸ್ ಎಲ್ಲ ಪೂರ ತಾವೇ ಮಾಡ್ಕೋತಾರೋ, ಅದು ಒಂದು ಭಾಳ ಅನುಕೂಲ ಆಗೈತೆ ಸರ್. ಹಿಂಗಾಗಿ ದಯವಿಟ್ಟು ರಾಜ್ಯದ ಹೆಣ್ಮಕ್ಳಿಗೆ ನಾವು ಏನು ತಿಳಿಸ್ತೀವಿ ಅಂತಂದ್ರೆ, ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ರಿ, ಮತ್ತು ನಿಮ್ಮ ಮನೆ ನಡೆಸ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೋರಿ. ನೀವೇ ಯಾವ ಗಂಡ್ಮಕ್ಳಿಗೂ ಕೇಳ್ದೇನೆ ಕೇಳ್ರಿ, ಬೇಡ ಅಂತ ಅನ್ನಂಗಿಲ್ಲ. ಅವರಿಗೆ ಪ್ರತಿ ಒಂದು ದಿನಾನೂ ಏನಾರು ಬೇಕಪ್ಪ ಹೆಣ್ಮಕ್ಳಿಗೆ, ಇಲ್ಲ ಮಕ್ಳಿಗೇನೋ ತಿನ್ನಕ್ಕೆ ಬೇಕಾಗಿತ್ತು ಅಂತಂದ್ರೆ ಕೊಡ್ರಿ ಅಂತೇಳಿ ಅಂದು ನಾವು ಗಂಡ್ಮಕ್ಳ ಹತ್ರ ನಿಂದಿರ್ಬೇಕಾಗಿತ್ತು. ಈಗ ರಾಜ್ಯ ಸರ್ಕಾರದವರು 2000 ರೂಪಾಯಿ ಕೊಟ್ಟಿಂದ ಆ ಮಕ್ಳಿಗೆ ತಿನ್ನೋಕೆ ಕೊಡುವಂಥದ್ದು ವ್ಯವಸ್ಥೆ ನಮ್ಮ ಪಾಕೆಟ್ ಮನಿ ಇದೆ.
ಎಲ್ಲರಿಗೂ ಬರ್ತೈತಿ 2000, 2000 ಬರ್ತೈತಿ, ಅಕ್ಕಿ ರೊಕ್ಕ ಬರ್ತೈತಿ, ಮತ್ತು ಆಮೇಲೆ ಗ್ರಹ ಇದ್ರದ್ದು ಬರ್ತೈತಿ, ಬಸ್ ಫ್ರೀ ಆಗೈತಿ, ಎಲ್ಲ ಯೋಜನೆಗಳನ್ನು ಬಂದವು ನಮಗೆ. ನಮ್ಮ ಮೊಮ್ಮಕ್ಳಿಗೆ ಇದು ಎಲ್ಲ ಶಾಲಿಗೆ ಇದು ಮಾಡೇವಿ, ಎಲ್ಲ ಒಳ್ಳೆ ಅಭಿಪ್ರಾಯ ಆಗೈತೆ. ನಮಗೆ ಯಾವಾಗ ಕಾಂಗ್ರೆಸ್ ಸರ್ಕಾರ ಆಗೈತಿ ಅವಾಗ್ಲಿಂತ್ರ ಸಿದ್ದರಾಮಯ್ಯ ಸಾಹೇಬ್ರಲಿಂತ್ರ ನಾವು ತುತ್ತು ಅನ್ನ ಉಣ್ಣಾಕತ್ತೀವಿ, ಅವ್ರ ಹೆಸರೇ ಉಣ್ತೀವಿ ನಾವು ಎಲ್ಲರೂ. ಅದು ಬಂದ್ರೆ ಅಂಕರೆ ನಾವು ದೇವಲೋಕದಿಂದ ಇಳಿದು ಬಂದಂಗೆ ಆಗ್ಬಿಡ್ತೈತಿ ನಮಗೆ.
ಭಾಳ ಒಳ್ಳೆ ಅಭಿಪ್ರಾಯ ಆಗತ್ತೆ. ಆಮೇಲೆ ಅಂಕರ ನಮ್ಗೆ ಗ್ಯಾರಂಟಿ ಕಾರ್ಡ್ ಕೊಟ್ಟಾರ ಅಂದ ಬಳಕ ನಮಗೆ ಗ್ಯಾರಂಟಿ ಕೊಡ್ತಾರ ಅನ್ನೋದು ನಮ್ಗೆ ಅಭಿಪ್ರಾಯ ಭಾಳ ಐತೆ ಅವ್ರ ಮೇಲೆ.